ಬಂಧುಗಳೇ ನಮಸ್ತೆ. ಇಂದು ಬೆಳಗ್ಗೆನೆ ನಮ್ಮ ಮನೆಯ ಬಾಗಿಲಲ್ಲಿ ಈ ಸರೀಸೃಪ ಪ್ರಭೇದಕ್ಕೆ ಸೇರಿದಂಥ ಗೋಸುಂಬೆ ಅಥವಾ ಚಿಮಿಲಿಯನ್ ಅಥವಾ ನಮ್ಮ ಆಡು ಭಾಷೆಯಲ್ಲಿ ಊಸರವಳ್ಳಿ ಅಂತ ಕರಿತೀವಲ್ಲ, ಈ ಪ್ರಭೇದ ಕಾಣಿಸ್ಕೊಳ್ತು. ಬಾಗಿಲಲ್ಲಿ ಹೆಚ್ಚು ಗಿಡಗಳಿರೋದ್ರಿಂದ ಅದು ಆಹಾರದ ಕೀಟಗಳನ್ನು ಅರಸಿ ಬಂದಿರ್ಬೋದು. ಆದರೆ ಇದು ಅಪರೂಪದಲ್ಲಿ ಕಾಣಿಸ್ಕೊಂಡಿದ್ದು. ಯಾಕೆಂದರೆ ನಾವು ಸಣ್ಣ ವಯಸ್ಸಿದ್ದಾಗ ನೋಡಿದ್ವಿ, ಬಿಟ್ಟರೆ ಮತ್ತೆ 20 ವರ್ಷಗಳ ಬಳಿಕ ಇವತ್ತೇ ನೋಡ್ತಾ ಇರೋದು ಈ ಪ್ರಭೇದವನ್ನು. ಆ ಸೃಷ್ಟಿಕರ್ತ ದೇವರು ಇದಕ್ಕೆಂಥ ಒಂದು ವಿಶೇಷ ಶಕ್ತಿಯನ್ನು ಕೊಟ್ಟಿದ್ದಾನೆ ಅಂದರೆ, ಅದು ಯಾವ ಎಲೆಯ ಮೇಲೆ ಅಥವಾ ಯಾವ ಮರದ ಮೇಲೆ ಇರುತ್ತೋ ಆ ರೀತಿ ಬಣ್ಣಕ್ಕೆ ಅದು ಪರಿವರ್ತನೆ ಆಗುತ್ತೆ. ನಾವು ಒಂದೆರಡು ಅಬ್ಸರ್ವ್ ಮಾಡಿದ್ವಿ, ಒಂದು ಸ್ವಲ್ಪ ಯೆಲ್ಲೋ ಅಥವಾ ಲೈಟ್ ಗ್ರೀನ್ ಇಲ್ಲ ಡಾರ್ಕ್ ಗ್ರೀನ್, ಈ ಮೂರು ಶೇಡ್ಗಳಲ್ಲಿ ಮಾತ್ರ ಇದು ಚೇಂಜ್ ಆಯಿತು. ಇದರ ಕೈ ಮತ್ತು ಕಾಲುಗಳಿದಾವಲ್ಲ, ಅವು ಬೇರೆ ಸರೀಸೃಪಗಳಿಗೆ ಹೋಲಿಸಿದ್ರೆ ತುಂಬ ಡಿಫ್ರೆಂಟ್ ಆಗಿದ್ವು. ಈ ಕಡೆಗೆ 4 ಬೆರಳು, ಈ ಕಡೆಗೆ 4 ಬೆರಳು, ಆ ರೀತಿ ಹಿಂಗೆ ಸ್ಪ್ಲಿಟ್ ಆಗಿರೋ ಬೆರಳು ಥರ ಇದ್ವು. ಇದು ನಡೀತಕ್ಕಂಥ ಸ್ಟೈಲು ಅಷ್ಟೇ ತುಂಬ ನಿಧಾನವಾಗಿತ್ತು. ಆದರೆ ಇದು ಯಾವುದೇ ಆಕ್ರಮಣಕಾರಿ ಪ್ರಾಣಿ ಅಲ್ಲ. ಆದರೂ ಜನಗಳು ಇದನ್ನು ನೋಡಿದ ತಕ್ಷಣ ಯಾಕೆ ಕೊಲ್ತಾರೆ ಅನ್ನೋದು ಅಷ್ಟು ನನಗೆ ತಿಳಿದಿಲ್ಲ. ಈ ಗೋಸುಂಬೆ ಇಲ್ಲೇ ಏನಾದರೂ ಇದ್ಬಿಟ್ರೆ ಯಾವುದಾದ್ರೂ ಬೆಕ್ಕು ಅಥವಾ ನಾಯಿ ಹಿಡಿತವೆ ಅಂತ ಹೇಳ್ಬಿಟ್ಟು ನಾವೇ ಒಂದು ಕೋಲಲ್ಲಿ ಅದನ್ನು ತಗೊಂಡೋಗ್ಬಿಟ್ಟು, ಒಂದು ಹಣ್ಣಿನ ಮರ ಇತ್ತು, ಅದ್ರ ಮೇಲೆ ಇದ್ದರೆ ಇನ್ನೊಂದು ಹೆಚ್ಚು ದಿನ ಬದುಕ್ಬೋದು ಅನ್ನೋ ಕಾರಣಕ್ಕೋಸ್ಕರ ಆ ಹಣ್ಣಿನ ಮರದ ಮೇಲೆ ಬಿಟ್ಟು ಬಂದ್ವಿ. ಇಷ್ಟು ಮುಗ್ಧವಾಗಿರ್ತಕ್ಕಂಥ ಪ್ರಾಣಿನ ಅದು ಯಾಕೆ ಮನುಷ್ಯರು ಕಂಡು ಕೂಡಲೇ ಕೊಲ್ತಾರೆ ಅನ್ನೋದು ನನಗೆ ಗೊತ್ತಿಲ್ಲ. ಗೊತ್ತಿದ್ದರೂ ಕಮೆಂಟ್ ಮಾಡಿ ತಿಳಿಸಿ.
ಈ ಜೀವಿಯ ಸಂತತಿಯ ನಾಶಕ್ಕೆ ಇದರ ಪಾತ್ರಕ್ಕಿಂತ ಮನುಷ್ಯನ ಸ್ವಾರ್ಥವೇ ಹೆಚ್ಚಿದೆ ಅನ್ನೋದಂತೂ ಖಂಡಿತ. ಈ ಸಂತತಿಯ ಅವನತಿಗೆ ನನಗೆ ಗೊತ್ತಿರ್ತಕ್ಕಂಥ ಮಾಹಿತಿ ಮತ್ತು ಕಮೆಂಟ್ಸ್ನಲ್ಲಿ ಬರ್ತಕ್ಕಂಥ ಮಾಹಿತಿಯ ಆಧಾರದ ಮೇಲೆ ಒಂದು ಯೂಟ್ಯೂಬ್ನಲ್ಲಿ ಒಂದು ವಿಡಿಯೋವನ್ನು ಮಾಡಿಬಿಡ್ತೀನಿ. ಇಲ್ಲಿ ಕಾಣ್ತಿರ್ತಕ್ಕಂಥ ಲಿಂಕನ್ನು ಫಾಲೋ ಮಾಡ್ಕೊಳ್ಳಿ. ನಾಳೆ ಈ ಪ್ರಭೇದದ ಬಗ್ಗೆ ಒಂದು ಸಂಪೂರ್ಣ ಮಾಹಿತಿಯುಳ್ಳ ವಿಡಿಯೋ ಯೂಟ್ಯೂಬ್ನಲ್ಲಿ ಬರುತ್ತೆ. ಧನ್ಯವಾದಗಳು.